ಫ್ರೆಂಡ್ಸ್, ನಾನು ನಿಮ್ಮ Chethan Bro ಮಾತಾಡ್ತಿರೋದು. ಇವತ್ತು ಕಡಬ ಹೋಬಳಿ ಕೆ ರಾಂಪುರದ ಹತ್ರ ಹೋಗ್ತಾ ಇದ್ದೀವಿ. ಬನ್ನಿ, ಈ ರೋಡ್ ಎಷ್ಟು ಚೆನ್ನಾಗಿದೆ ಅಂತ ನೋಡ್ತೀನಿ ನಿಮಗೆ. ನೋಡಿ ಫ್ರೆಂಡ್ಸ್, ಎಷ್ಟು ಖರಾಬಾಗಿದೆ ಅಂದರೆ ಈ ರೋಡಲ್ಲಂತೂ ಓಡಾಡೋಕ್ಕೆ ಆಗಲ್ಲ, ಅಷ್ಟು ಖರಾಬಾಗಿದೆ. ತುಂಬ ಖರಾಬ್ ಅಂದರೆ ಖರಾಬ್ ಫ್ರೆಂಡ್ಸ್. ನೋಡಿ, ಈ ರೋಡಲ್ಲಿ ಬೈಕು, ಕಾರ್ಗಳು ಓಡಾಡೋಕ್ಕಲ್ಲ ನೋಡಿ, ಕಾರ್ಗಳು ಯಾಕೆ ಟ್ಯಾಕ್ಟ್ರಿಗಳು ಸಹ ಓಡಾಡೋಕ್ಕಲ್ಲ ಫ್ರೆಂಡ್ಸ್. ಏನು ಪಿ ಡಬ್ಲ್ಯೂ ಡಿ ಅವ್ರು ಸತ್ತೋಗವ್ರೇನಪ್ಪ ಈ ರೋಡಲ್ಲಿ. ನೋಡಿ ಫ್ರೆಂಡ್ಸ್, ಯಾರು ನೋಡಿ ಫ್ರೆಂಡ್ಸ್, ಎಷ್ಟು ಖರಾಬಾಗಿದೆ ಅಂದರೆ ತುಂಬ ಖರಾಬ್. ನೋಡಿ, ಒಂದೊಂದು ಅಡಿ ಒಂದೊಂದು ಗುಂಡಿ ಇದೆ ಫ್ರೆಂಡ್ಸ್. ಕಾರ್ಗಳಂತೂ ಕಾಲ, ಬೈಕ್ಗಳು, ಮನುಷ್ಯರು ಹೆಂಗೆ ಓಡಾಡ್ತಾರಪ್ಪ, ನಮ್ದೆಲ್ಲಾದರೂ ಹೋಗಲಿ, ಈ ಮನುಷ್ಯರುಗಳು ಓಡಾಡೋಂಥ ಜಾಗನ ನೋಡಿ ಫ್ರೆಂಡ್ಸ್. ಇದು ಇದು ಕೆ ರಾಂಪುರ ಅಂತ ಕಡಬ ಹೋಬಳಿ. ಸತತವಾಗಿ ಮೂರು ಕಿಲೋಮೀಟ್ರು ಈ ರೋಡಲ್ಲಿ ಓಡಾಡೋಕ್ಕೆ ಆಗಲ್ಲ ಫ್ರೆಂಡ್ಸ್. ನೋಡಿ, ಎಷ್ಟೆಷ್ಟು ದೊಡ್ಡ ದೊಡ್ಡ ಗುಂಡಿಗಳಿದೆ ಅಂದರೆ ನನ್ನ ಕಾರಲ್ಲೇ ಸಹ ಹೋಗೋಕ್ಕಾಗ್ತಿಲ್ಲ. ಇನ್ನು ಟೂ ವೀಲರ್ನವರು ನೋಡಿ ಯಾವ ಥರ ಹೋಗ್ಬೋದು ಅಂತ. ನೋಡಿ ಫ್ರೆಂಡ್ಸ್, ಇವು ಪಿ ಡಬ್ಲ್ಯೂ ಡಿ ಎಲ್ಲ ಸತ್ತೋಗ್ಬಿಟ್ಟವ್ರೆ ಅನಿಸುತ್ತೆ. ಹಳ್ಳಿಗಳ ಕಡೆಗೆ ಮೇಯ್ನ್ ಎಂಟ್ರೆನ್ಸ್ಗಳೆಲ್ಲ ಈ ಥರ ಇದ್ದರೆ ನೋಡಿ, ಮನೆಗಳೆಲ್ಲ ತುಂಬ ಇದೆ ಫ್ರೆಂಡ್ಸ್. ಇಲ್ಲೆಲ್ಲ ಹೆಂಗೆ ಓಡಾಡ್ತಾರೆ ಪಾಪ ನೋಡಿ. ಮತ್ತು ಹಳ್ಳ ಗುಂಡಿಗಳೇ ತುಂಬಿದೆ ನೋಡಿ, ಎಷ್ಟು ಹಳ್ಳ ಗುಂಡಿ ಇದೆ ಅಂದರೆ ನೋಡಿ ಫ್ರೆಂಡ್ಸ್, ತುಂಬ ರೋಡ್ ಖರಾಬ್ ಅಂದರೆ ಕೆ ರಾಂಪುರ ಅಂತ ಇದು ಕಡಬ ಹೋಬಳಿ. ಕಡಬದಿಂದ ಲೆಫ್ಟ್ ಕಟ್ಟರೆ ಒಂದು ಕಿಲೋಮೀಟ್ರು, ಸತತವಾಗಿ ಇದು ಮೂರು ಕಿಲೋಮೀಟ್ರು ಟೂ ವೀಲರು ಸಹ ಓಡಾಡೋಕ್ಕಾಗಲ್ಲ, ಆ ಥರ ಪರಿಸ್ಥಿತಿ ನೋಡಿ. ಎಂಥ ಕೊಳಚೆ ಗುಂಡಿಗಳು, ಹೆಂಗೆ ಓಡಾಡ್ಬೋದು ಸಹ ಜನಗಳು ಅಂತ ನೀವೇ ಒಂದ್ಸರಿ. ಈ ಊರು ಜನಗಳಂತೂ ಕೇಳೋರೇ ಇಲ್ಲ ಫ್ರೆಂಡ್ಸ್. ನೋಡಿ, ಟೂ ವೀಲರವರು ಎಷ್ಟು ದೊಡ್ಡದಾಗಿದೆ ನೋಡಿ ಗುಂಡಿ ಇದು. ನೋಡಿ, ಮಳೆ ಹುಯ್ದಿರೋದಕ್ಕೂ ಜನ ಎಲ್ಲಿ ಬೀಳ್ತಾರೋ, ಯಾರು ಬಿದ್ದು ಎದ್ದೇಳ್ತಾರೋ ಫ್ರೆಂಡ್ಸ್. ನೋಡಿ, ಎಷ್ಟೆಷ್ಟು ದೊಡ್ಡ ದೊಡ್ಡ ಗುಂಡಿಗಳಿದೆ ನೋಡಿ. ನೋಡಿ ಫ್ರೆಂಡ್ಸ್, ಎಷ್ಟು ದೂರದವರೆಗೂ ಈ ರೋಡ್ ಈ ಥರ ಇದೆ ಅಂತ. ಒಬ್ಬರೇ ಒಬ್ಬರೇನೂ ಸಹ ಇದ್ರ ಬಗ್ಗೆ ಅರ್ಜಿ ಎಲ್ಲ ಕೊಟ್ಟಿದ್ದಾರಂತೆ. ಕೊಟ್ಟಿದ್ರು ಸಹ ಯಾರು ಅಟ್ಲೀಸ್ಟ್ ಗುಂಡಿಗಳನ್ನೆಲ್ಲ ತುಂಬಿಸೋಣ ದೊಡ್ಡ ದೊಡ್ಡದು ಅನ್ನೋದು ಸಹ ಇಲ್ಲ ನೋಡಿ. ಟೂ ವೀಲರವರಂತೂ ಈ ರೋಡಲ್ಲಿ ಓಡಾಡಿದ್ರೆ ತುಂಬ ಕಷ್ಟ.
ನೋಡಿ ಫ್ರೆಂಡ್ಸ್, ಮಿನಿಮಮ್ ಅಂದರೂ ಒಂದೊಂದು ಅಡಿ ಆಳ ಇದೆ ಇವೆಲ್ಲ ಗುಂಡಿಗಳು. ನೀರು ತುಂಬ್ಕೊಂಡು ಹಾಂ ನೋಡಿ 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 ಫ್ರೆಂಡ್ಸ್, ಎಷ್ಟು ಆಳ ಗುಂಡಿಗಳು ನೋಡಿ. ಕೆ ರಾಂಪುರ ಅಂತ ನೋಡಿ. ನೋಡಿ, ಎಲ್ಲ ಮನೆಗಳಿದೆ ಪಕ್ಕ ಪಕ್ಕನೇ. ಹಾಂ ನೋಡಿ ಎಷ್ಟು ನೋಡಿ, ಇವತ್ತು ಒಂದು ಊರೇ ಇದೆ ಫ್ರೆಂಡ್ಸ್ ಇಲ್ಲೆಲ್ಲ. ಈ ಊರಿನವರು ಯಾರನ್ನೂ ಸಹ ಕೇಳಲ್ವೇನಪ್ಪ ಹಿಂಗಾಗಿದೆ ಅಂತ ಎಮ್ ಎಲ್ ಹತ್ರ ಹೋಗಿ. ನೋಡ್ರಲ್ಲ ಫ್ರೆಂಡ್ಸ್, ನೀವೇ ಸತತವಾಗಿ ನಾಲ್ಕು ನಿಮಿಷ ವಿಡಿಯೋ ಮಾಡಿದ್ದೀನಿ. ಹಾಂ, ನಾಲ್ಕು ನಿಮಿಷದ ವಿಡಿಯೋದಲ್ಲಿ ನೋಡಿ, ಕೆ ರಾಂಪುರ ಹಾಲು ಉತ್ಪಾದನಾ ಸಹಕಾರ ಮಹಿಳಾ ಸಂಘ ಸಂಸ್ಥೆ ಎಲ್ಲ ಇದೆ. ಅದ್ರ ಪಕ್ಕ ಮುಂದೆನೇ ಸಹ ಹೆಂಗಾಗಿದೆ ನೋಡಿ ಫ್ರೆಂಡ್ಸ್, ಎಷ್ಟು ಖರಾಬ್ ಇದೆ ಅಂತ ನಿಮಗೆ ಕಾಣಿಸ್ತಾ ಇದೆ ನೋಡಿ. ಇದ್ರ ಬಗ್ಗೆ ಯಾರು ಕೇಳೋರೇ ಇಲ್ಲ ಅಂತ ಅಂದ್ಕೊಂಡ್ಬಿಟ್ಟಿದ್ದೀನಿ ಬಿಡಿ. ಈ ನನ್ನ ಕಾರಲ್ಲಿ ಹೋಗೋದಕ್ಕೆ ಇಷ್ಟೊಂದು ಕಷ್ಟ ಅನಿಸ್ತೈತೆ ಅಂದರೆ, ಇನ್ನು ಟೂ ವೀಲರಲ್ಲಿ ಬೇರೆ ಬೇರೆಯವ್ರು ಓಡಾಡೋದೆಲ್ಲ ಎಷ್ಟು ಕಷ್ಟ ಇರ್ಬೋದು ನೋಡ್ರಲ್ಲ ಫ್ರೆಂಡ್ಸ್. ಇದು ನಮ್ಮ ರೋಡ್ಗಳ ಕರ್ಮಕಾಂಡಗಳು. ಕಡಬ ಹೋಬಳಿ ಇದು ಕೆ ರಾಂಪುರ ಫ್ರೆಂಡ್ಸ್.